ಆದಿತಿ, ನಾಳೆ ನಮ್ಮ ಆಫೀಸ್ಗೆ ಹೊಸ ಬಾಸ್ ಬರ್ತಾ ಇದ್ದಾರೆ. ನೀನು ನಾಳೆ ಸ್ವಲ್ಪ ಚೆನ್ನಾಗಿ ರೆಡಿಯಾಗಿ ಬಾ. ದಿನಾಲೂ ಆಫೀಸಿಗೆ ಬಂದ ಹಾಗೆ ಬರಬೇಡ. ನಾಳೆ ನೋಡು ಎಲ್ಲರೂ ಹೇಗೆ ರೆಡಿಯಾಗಿ ಬರುತ್ತಾರೆ ಅಂತ. ಮತ್ತು ನಾನು ಕೂಡ ರೆಡಿಯಾಗಿ ಬರುತ್ತೇನೆ, ಏಕೆಂದರೆ ಫಸ್ಟ್ ಇಂಪ್ರೆಷನ್ನೇ ಲಾಸ್ಟ್ ಇಂಪ್ರೆಷನ್ ಇರುತ್ತೆ ಅಂತ ಅವಳ ಗೆಳತಿ ಖುಷಿ ಹೇಳುತ್ತಾಳೆ. ನೀನಂತೂ ದಿನಾಲೂ ರೆಡಿಯಾಗಿಯೇ ಬರ್ತೀಯ, ಮತ್ತು ನಾಳೆ ಹೇಗಾಗಿ ಬರ್ತೀಯ ಅಂತ ಆದಿತಿ ನಗುತ್ತಾ ಹೇಳುತ್ತಾಳೆ. ಮತ್ತೆ ಹೊಸ ಬಾಸ್ ಬರ್ತಾ ಇದ್ರೆ ನಾನೇಕೆ ರೆಡಿಯಾಗಿ ಬರಬೇಕು, ನನಗೆ ಈಗ ಅದರಲ್ಲೇನೂ ಇಂಟ್ರೆಸ್ಟ್ ಇಲ್ಲ ಅಂತ ಆದಿತಿ ಹೇಳುತ್ತಾಳೆ. ನೀನು ನನ್ನ ಮಾತು ಕೇಳದಿದ್ದರೆ ನಾನು ನಿನಗೆ ಮಾತನಾಡುವುದಿಲ್ಲ. ಮತ್ತೆ ನಿನ್ನ ವಯಸ್ಸು ಎಷ್ಟಿದೆ ಈಗ? ಇನ್ನು ಇದು ನಾವು ಎಂಜಾಯ್ ಮಾಡುವ ವಯಸ್ಸು. ನೀನು ಪಾಸ್ಟಲ್ಲಿ ನಡೆದ ಘಟನೆನೇ ನೆನಪು ಮಾಡ್ತಾ ಕೂತ್ರೆ ಹೇಗೆ ನಡೆಯುತ್ತೆ? ಇವಾಗಲಾದರೂ ನಿನ್ನ ಜೀವನ ಬದುಕುವುದನ್ನು ಕಲಿ ಅಂತ ಖುಷಿ ಹೇಳಿ ಕರೆ ಕಟ್ ಮಾಡುತ್ತಾಳೆ. ಹತ್ತೊಂಬತ್ತು ವರ್ಷ ವಯಸ್ಸಲ್ಲೇ ಆದಿತಿಯ ಮದುವೆ ಆಗುತ್ತೆ. ಅವಳ ಮದುವೆಯಾಗಿ ಒಂದು ತಿಂಗಳಲ್ಲಿ ಅವಳ ಗಂಡ ಒಂದು ರೋಡ್ ಆಕ್ಸಿಡೆಂಟಲ್ಲಿ ತೀರಿಕೊಳ್ಳುತ್ತಾನೆ. ಆದಿತಿ ಗಂಡ ಅವಳಿಗೆ ತುಂಬ ಪ್ರೀತಿ ಮಾಡುತ್ತಿದ್ದನು. ಇವಳಿಗೂ ಗಂಡನ ಮೇಲೆ ತುಂಬ ಪ್ರೀತಿ ಇತ್ತು. ಗಂಡ ತೀರಿಕೊಂಡಾಗಿನಿಂದ ಅವಳ ಜೀವನದಿಂದ ಎಲ್ಲ ಸಂತೋಷಗಳು ಮಾಯವಾಗಿ ಬಿಟ್ಟಿದ್ದವು. ಅವನು ತೀರಿಕೊಂಡು ಆರು ವರ್ಷ ಆಗುತ್ತೆ. ಆದರೆ ಅವಳು ಇನ್ನೂ ಅವಳಿಗೋಸ್ಕರ ಬದುಕುತ್ತಿರಲಿಲ್ಲ. ಅವಳ ಅಪ್ಪ ಅಮ್ಮ ಇನ್ನೊಂದು ಮದುವೆ ಮಾಡುತ್ತೀವಿ ಅಂದರೆ ಇನ್ನೊಂದು ಮದುವೆ ಮಾಡಿಕೊಳ್ಳಲ್ಲ ಅಂತ ಹಠ ಹಿಡಿದು ಇನ್ನೂ ಹಾಗೇ ಇದ್ದಾಳೆ. ಚೆನ್ನಾಗಿ ರೆಡಿಯಾಗು, ಹೊಸ ಬಟ್ಟೆ ಹಾಕಿಕೊಂಡು ಇರು ಅಂದರೆ ನಾನು ಯಾರ ಸಲುವಾಗಿ ರೆಡಿಯಾಗಲಿ ಅಂತ ಹೇಳಿ ಹಾಗೇ ಇರುತ್ತಿದ್ದಳು. ಅವತ್ತು ಆಫೀಸ್ಗೆ ರೆಡಿಯಾಗಿ ಹೋಗಲಿಲ್ಲ ಅಂದರೆ ಖುಷಿ ಕೋಪ ಮಾಡಿಕೊಳ್ಳುತ್ತಾಳೆ ಅಂತ ತಿಳಿದು ಆದಿತಿ ಒಂದು ಸಿಂಪಲ್ ಆದ ಬಣ್ಣದ ಸಾರಿ ಹಾಕಿಕೊಂಡು ಹೋಗುತ್ತಾಳೆ. ಸಿಂಪಲ್ ಆಗಿದ್ದರೂ ಅದರಲ್ಲಿ ಅವಳು ತುಂಬ ಚೆನ್ನಾಗಿ ಕಾಣುತ್ತಿದ್ದಳು. ಆವತ್ತು ಆಫೀಸಲ್ಲಿ ಬಾಸ್ಗೆ ಎಲ್ಲ ಸ್ಟಾಫ್ಗಳು ಸ್ವಾಗತ ಮಾಡುತ್ತಿರುತ್ತಾರೆ. ಅವರು ಒಬ್ಬೊಬ್ಬರಾಗಿ ಬಾಸ್ಗೆ ಭೇಟಿ ಮಾಡುತ್ತಾ ಬರುತ್ತಾರೆ. ಆದಿತಿಗೆ ಭೇಟಿಯಾಗುವಾಗ ಬಾಸ್ ಅವಳಿಗೆ ನೋಡಿ ಶಾಕ್ ಆಗಿ ಕೇಳುತ್ತಾನೆ, ನೀವಾ ಅಂತ. ಆದರೆ ಆದಿತಿಗೆ ಅವರು ಯಾರು ಅಂತ ಗುರುತಾಗುವುದಿಲ್ಲ. ಆದಿತಿ ಅವಳ ಬಾಸ್ ರಾಹುಲ್ಗೆ ಹೇಳುತ್ತಾಳೆ, ಕ್ಷಮಿಸಿ, ನೀವು ಯಾರು ಅಂತ ನನಗೆ ಗುರುತಾಗಲಿಲ್ಲ. ಅದನ್ನು ಕೇಳಿ ರಾಹುಲ್ ಮುಗುಳ್ನಗುತ್ತಾ ಪರವಾಗಿಲ್ಲ ಅಂತ ಹೇಳಿ ತನ್ನ ಕ್ಯಾಬಿನ್ಗೆ ಹೋಗುತ್ತಾನೆ. ರಾಹುಲ್ ತುಂಬ ಸಂತೋಷವಾಗಿದ್ದನು ಮತ್ತು ಸಂತೋಷದ ಕಣ್ಣೀರು ಸುರಿಸುತ್ತಾ ದೇವರಿಗೆ ಧನ್ಯವಾದಗಳು ಸಲ್ಲಿಸುತ್ತಿದ್ದನು. ನನ್ನ ಪ್ರೀತಿ ಇನ್ನೊಮ್ಮೆ ನನ್ನ ಮುಂದೆ ತರಕ್ಕೆ ನಿಮ್ಮ ಕೋಟಿ ಕೋಟಿ ಧನ್ಯವಾದಗಳು ಅಂತ ಹೇಳುತ್ತಾನೆ. ಆದಿತಿ ಡಿಗ್ರಿ ಫಸ್ಟ್ ಇಯರಲ್ಲಿ ಓದುತ್ತಿರುವಾಗ ರಾಹುಲ್ ಕೂಡ ಅದೇ ಕಾಲೇಜಲ್ಲಿ ಡಿಗ್ರಿ ಥರ್ಡ್ ಇಯರಲ್ಲಿ ಓದುತ್ತಿದ್ದನು. ಒಂದು ಕಾಲೇಜ್ ಫಂಕ್ಷನ್ನಲ್ಲಿ ರಾಹುಲ್ ಆದಿತಿಗೆ ನೋಡುತ್ತಾನೆ. ಮೊದಲ ನೋಟದಲ್ಲೇ ಅವನಿಗೆ ಅವಳ ಮೇಲೆ ಪ್ರೀತಿ ಆಗುತ್ತೆ. ಕಾಲೇಜಲ್ಲಿ ಇದ್ದಾಗ ಅವಳಿಗೆ ದೂರದಿಂದ ನೋಡುತ್ತಲೇ ಸಂತೋಷ ಪಡುತ್ತಿದ್ದನು. ಆದರೆ ಅವಳ ಹತ್ರ ಹೋಗಿ ಅವನ ಮನಸ್ಸಿನ ಮಾತು ಯಾವತ್ತೂ ಅವಳ ಮುಂದೆ ಹೇಳಲಿಲ್ಲ. ಆದಿತಿಗೆ ಈ ವಿಷಯದ ಬಗ್ಗೆ ಒಂಚೂರು ಗುರುತಿರುವುದಿಲ್ಲ. ರಾಹುಲ್ ಒಂದು ದಿನ ತನ್ನ ಗೆಳೆಯನಿಗೆ ಹೇಳುತ್ತಾನೆ, ನಾನು ಆದಿತಿಗೆ ತುಂಬ ಪ್ರೀತಿ ಮಾಡುತ್ತೇನೆ, ಆದರೆ ಅವಳಿಗೆ ಹೇಳಕ್ಕೆ ನನ್ನ ಧೈರ್ಯ ಆಗುತ್ತಿಲ್ಲ ಅಂತ ಹೇಳುತ್ತಾನೆ.
ಅವನ ಗೆಳೆಯ ಹೇಳುತ್ತಾನೆ, ಧೈರ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾ ಕೂತ್ರೆ ನಮ್ಮ ಥರ್ಡ್ ಇಯರೇ ಮುಗಿದು ಹೋಗುತ್ತೆ, ಮತ್ತೆ ಯಾವಾಗ ಹೇಳ್ತೀಯಾ, ಇದೇ ಸರಿಯಾದ ಸಮಯ ಇದೆ, ಹೋಗಿ ಹೇಳು ಅಂತ ಹೇಳುತ್ತಾನೆ. ಇಲ್ಲ ಕಣೋ, ಈಗ ಹೇಳುವುದಿಲ್ಲ, ನಮ್ಮ ಫೇರ್ವೆಲ್ ದಿವಸ ಹೇಳುತ್ತೇನೆ ಅಂತ ಹೇಳುತ್ತಾನೆ. ಫೇರ್ವೆಲ್ ಇನ್ನು ಮೂರೇ ದಿನ ಇರುತ್ತೆ. ಎರಡು ಮೂರು ದಿವಸದಿಂದ ಆದಿತಿ ಕಾಲೇಜಿಗೆ ಬರ್ತಾ ಇರಲಿಲ್ಲ. ರಾಹುಲ್ ಅವನ ಗೆಳೆಯನಿಗೆ ಹೇಳುತ್ತಾನೆ, ಏನಾಗಿರಬಹುದು, ಅವಳು ಕಾಲೇಜಿಗೆ ಯಾಕೆ ಬರ್ತಾ ಇಲ್ಲ ಅಂತ. ಒಂದು ದಿನ ರಾಹುಲ್ನ ಗೆಳೆಯನಿಗೆ ಅವನ ಜೂನಿಯರ್ ಸ್ನೇಹಿತನಿಂದ ತಿಳಿಯುತ್ತೆ ಆದಿತಿಯ ಎಂಗೇಜ್ಮೆಂಟ್ ಆದ ವಿಷಯ. ಈ ವಿಷಯ ರಾಹುಲ್ಗೆ ತಿಳಿಸುತ್ತಾನೆ. ರಾಹುಲ್ ಈ ವಿಷಯ ಕೇಳಿ ಒಳಗಿನಿಂದ ಪೂರ್ತಿಯಾಗಿ ಮುರಿದು ಬಿಟ್ಟಿದನು. ರಾಹುಲ್ ತುಂಬ ಅಳುತ್ತಾನೆ. ಆದರೆ ಹಾಗೋ ಹೀಗೋ ಅವನ ಗೆಳೆಯ ಅವನಿಗೆ ಸಮಜಾಯಿಸುತ್ತಾನೆ. ರಾಹುಲ್ ಅವನ ಕಾಲೇಜ್ ಮುಗಿದ ಮೇಲೆ ಅವರ ಫ್ಯಾಮಿಲಿ ಬಿಸ್ನೆಸ್ ನೋಡಿಕೊಳ್ಳುತ್ತಾ ಇರುತ್ತಾನೆ. ಈ ಕಡೆ ಆದಿತಿಯ ಮದುವೆ ಆಗುತ್ತೆ. ಅವಳ ಮದುವೆ ಆಗಿದೆ, ಅವಳು ಈಗ ನನಗೆ ಯಾವತ್ತೂ ಸಿಗುವುದಿಲ್ಲ, ಆದರೆ ಅವಳು ನನ್ನ ಮನಸ್ಸಿನಿಂದ ಯಾವತ್ತೂ ಹೋಗುವುದಿಲ್ಲ ಅಂತ ರಾಹುಲ್ ಇನ್ನು ಅವಳಿಗೆ ಅವನ ಮನಸ್ಸಿನಿಂದ ತೆಗೆಯಲಿಲ್ಲ. ಮನೆಯಲ್ಲಿ ಮದುವೆ ಆಗುವಂಥ ಹೆಣ್ಣು ನೋಡ್ತಾ ಇದ್ರು. ರಾಹುಲ್ ನನಗೆ ಮದುವೆ ಇಷ್ಟ ಇಲ್ಲ, ನಾನು ಮದುವೆ ಆಗುವುದಿಲ್ಲ ಅಂತ ಐದು ವರ್ಷದಿಂದ ಇದು ಒಂದೇ ನೆಪ ಹೇಳುತ್ತಾ ಬರುತ್ತಿದ್ದನು. ಆರು ವರ್ಷದ ನಂತರ ಮತ್ತೆ ಅವನ ಪ್ರೀತಿ ಅವನ ಎದುರುಗಡೆ ಕಂಡಾಗ ಹೃದಯ ತುಂಬಿ ಬರುತ್ತೆ. ರಾಹುಲ್ ತನ್ನ ಕ್ಯಾಬಿನ್ನಲ್ಲಿ ಕೂತು ವಿಚಾರ ಮಾಡುತ್ತಾನೆ. ಆದಿತಿಯ ಮದುವೆಯಾಗಿತ್ತು, ಆದರೆ ಅವಳ ಕೊರಳಲ್ಲಿ ತಾಳಿನೇ ಕಾಣಲಿಲ್ಲ. ಅವಳು ಮದುವೆ ಆಗಿದ ಹಾಗೆ ಕಾಣುತ್ತಿರಲಿಲ್ಲ. ನಾನು ಚೆನ್ನಾಗಿ ನೋಡಿಲ್ವೇನೋ ಅಂತ ಅಂದುಕೊಂಡು ಆದಿತಿಗೆ ಅವನ ಕ್ಯಾಬಿನ್ನಲ್ಲಿ ಕರೆಸುತ್ತಾನೆ. ಆದಿತಿ ಅವನ ಕ್ಯಾಬಿನ್ಗೆ ಹೋದ ನಂತರ ಆದಿತಿಗೆ ಕೂಡಲು ಹೇಳುತ್ತಾನೆ. ಸ್ವಲ್ಪ ಆಫೀಸ್ ಕೆಲಸದ ಬಗ್ಗೆ ಕೇಳುತ್ತಾನೆ. ಆಮೇಲೆ ಆದಿತಿಗೆ ಕೇಳುತ್ತಾನೆ, ನನ್ನ ಮುಖ ನೋಡಿದರೆ ನಿಮಗೆ ಏನು ಅನಿಸುವುದಿಲ್ಲವೇ, ನನಗೆ ಎಲ್ಲೋ ನೋಡಿದ ಹಾಗೆ ಅಂತ ಅಂತ ಕೇಳುತ್ತಾನೆ. ಆದಿತಿ ಹೇಳುತ್ತಾಳೆ, ಇಲ್ಲ ಸರ್, ನಾನು ನಿಮಗೆ ಮೊದಲು ಎಲ್ಲಿಯೂ ನೋಡಲಿಲ್ಲ, ನಿಮಗೆ ಹೀಗೆ ಮೊದಲ ಸರಿ ನೋಡ್ತಾ ಇದ್ದೀನಿ ಅಂತ ಹೇಳುತ್ತಾಳೆ. ಯಾಕೆ ಸರ್ ಹೀಗೆ ಕೇಳ್ತಾ ಇದ್ದೀರಾ, ನಿಮಗೆ ಯಾಕೆ ಹೀಗೆ ಅನಿಸ್ತಾ ಇದೆ ಅಂತ ಕೇಳುತ್ತಾಳೆ. ಯಾಕೂ ಇಲ್ಲ, ಹೀಗೆ ಕೇಳಿದೆ ಅಂತ ರಾಹುಲ್ ಹೇಳುತ್ತಾನೆ. ಹೊರಗೆ ಬಂದು ಆದಿತಿ ತುಂಬ ವಿಚಾರ ಮಾಡುತ್ತಾಳೆ. ಆದರೆ ಅವಳಿಗೆ ಆ ಮುಖ ನೆನಪು ಬರಲಿಲ್ಲ. ಏಕೆಂದರೆ ಕಾಲೇಜಲ್ಲಿದ್ದಾಗ ಅವಳು ರಾಹುಲ್ಗೆ ಕಾಲೇಜ್ ಫಂಕ್ಷನ್ನಲ್ಲಿ ಮತ್ತು ರಾಹುಲ್ ಬೇಗ ಬೇಕಂತಾನೆ ಅವಳ ಎದುರಿನಿಂದ ಹೋಗುತ್ತಿದ್ದನು. ಆವಾಗೇ ನೋಡಿ, ಆದರೆ ಗಮನ ಕೊಟ್ಟು ನೋಡಲಿಲ್ಲ. ಅದಕ್ಕೆ ಅವಳಿಗೆ ಅವನ ಮುಖ ನೆನಪು ಬರಲಿಲ್ಲ. ರಾಹುಲ್ ಆಫೀಸಲ್ಲಿ ಕೂತು ಅವಳ ಪ್ರೊಫೈಲ್ ಡೀಟೇಲ್ಸ್ ನೋಡುತ್ತಾನೆ. ಆವಾಗ ಅವನಿಗೆ ತಿಳಿಯುತ್ತೆ ಆರು ವರ್ಷದ ಹಿಂದೆ ಅವಳ ಗಂಡ ತೀರಿಕೊಂಡಿದ್ದಾನೆ ಅಂತ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ರಾಹುಲ್ ಆದಿತಿಯ ಜೊತೆ ಆಫೀಸ್ ಕೆಲಸದಿಂದ ಅವಳಿಗೆ ಕರೆಸಿಕೊಂಡು ಮಾತನಾಡುತ್ತಿದ್ದನು. ಆದರೆ ಆದಿತಿಗೆ ಅವನ ಜೊತೆ ಹೆಚ್ಚು ಮಾತನಾಡುವುದು ಇಷ್ಟ ಆಗುತ್ತಿರಲಿಲ್ಲ.
ಒಂದು ದಿನ ರಾಹುಲ್ ಆದಿತಿಗೆ ಪ್ರಪೋಸ್ ಮಾಡುತ್ತಾನೆ. ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡುತ್ತೇನೆ, ನೀವು ನನ್ನ ಜೀವನ ಸಂಗಾತಿ ಆಗಲು ಬಯಸುತ್ತೀರಾ ಅಂತ ಕೇಳುತ್ತಾನೆ. ಅದನ್ನು ಕೇಳಿ ಆದಿತಿ ಶಾಕ್ ಆಗುತ್ತಾಳೆ ಮತ್ತು ಕೋಪದಿಂದ ಅವನ ಕಪಾಳಕ್ಕೆ ಒಂದು ಏಟು ಹೊಡೆಯುತ್ತಾಳೆ. ನಿಮ್ಮ ಧೈರ್ಯ ಹೇಗಾಯಿತು ನನ್ನನ್ನು ಹೀಗೆ ಕೇಳಕ್ಕೆ ಅಂತ ಹೇಳಿ ಅಲ್ಲಿಂದ ಹೋಗುತ್ತಾಳೆ. ಆದಿತಿ ಎರಡು ದಿನದಿಂದ ಆಫೀಸ್ಗೆ ಬರಲಿಲ್ಲ. ಇದನ್ನು ನೋಡಿ ರಾಹುಲ್ ಅವಳ ಮನೆಯ ಅಡ್ರೆಸ್ ತಗೊಂಡು ಅವಳ ಮನೆಗೆ ಹೋಗುತ್ತಾನೆ. ಮನೆಯಲ್ಲಿ ಅವಳ ಅಪ್ಪ, ಅಮ್ಮ ಮತ್ತು ಆದಿತಿ ಮೂವರು ಇರುತ್ತಾರೆ. ರಾಹುಲ್ ಅವಳ ತಂದೆ ತಾಯಿಗೆ ನಮಸ್ಕಾರ ಮಾಡಿ ನಾನು ಆದಿತಿಯ ಬಾಸ್ ಅಂತ ಹೇಳುತ್ತಾನೆ. ಅದನ್ನು ಕೇಳಿ ಅವಳ ಅಪ್ಪ ಅವನಿಗೆ ಮನೆ ಒಳಗೆ ಕರೆಸಿಕೊಂಡು ಕೂರಿಸುತ್ತಾರೆ. ರಾಹುಲ್ ಕೇಳುತ್ತಾನೆ, ಆದಿತಿ ಎರಡು ದಿವಸದಿಂದ ಆಫೀಸ್ಗೆ ಬರ್ತಾ ಇಲ್ಲ, ಏನಾಗಿದೆ ಅಂತ ಕೇಳುತ್ತಾನೆ. ಅವಳ ಅಪ್ಪ ಹೇಳುತ್ತಾನೆ, ಮಗ ಏನಾಗಿದೆ ಅಂತ ಅವಳು ನಮಗೂ ಹೇಳ್ತಾ ಇಲ್ಲ, ನಾವು ಎರಡು ದಿವಸದಿಂದ ಅದೇ ಚಿಂತೆಯಲ್ಲಿ ಕೂತಿದ್ದೇವೆ ಅಂತ ಹೇಳುತ್ತಾನೆ. ನಾನು ಅವರ ಜೊತೆ ಮಾತನಾಡಬಹುದಾ ಅಂತ ರಾಹುಲ್ ಕೇಳುತ್ತಾನೆ. ಹೌದು ಆಡಿ, ಅವಳು ರೂಮಲ್ಲಿ ಇದ್ದಾಳೆ ಅಂತ ಅವಳ ಅಪ್ಪ ಹೇಳುತ್ತಾನೆ. ರಾಹುಲ್ ಆದಿತಿಯ ರೂಮಿಗೆ ಹೋದಾಗ, ಸರ್ ನೀವ್ಯಾಕೆ ಇಲ್ಲಿಗೆ ಬಂದ್ರಿ, ನಿಮಗೆ ಬರಬಾರದಾಗಿತ್ತು ಅಂತ ಆದಿತಿ ಹೇಳುತ್ತಾಳೆ. ಆದಿತಿ ನನ್ನ ಮೇಲಿದ್ದ ಕೋಪದಿಂದ ನೀನು ಆಫೀಸ್ಗೆ ಯಾಕೆ ಬರ್ತಾ ಇಲ್ಲ, ನಾನು ನಿನಗೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳು, ನಾನು ನಿನಗೆ ಈ ವಿಷಯದಲ್ಲಿ ಒತ್ತಾಯ ಮಾಡುವುದಿಲ್ಲ, ಆದರೆ ಆಫೀಸ್ ಕಂಟಿನ್ಯೂ ಮಾಡು ಅಂತ ಹೇಳುತ್ತಾನೆ. ನಾನು ವಿಚಾರ ಮಾಡಿಕೊಂಡು ಹೇಳುತ್ತೇನೆ, ಈಗ ನೀವು ಹೊರಡಿ ಅಂತ ಆದಿತಿ ಹೇಳುತ್ತಾಳೆ. ರಾಹುಲ್ ಹೊರಡುವವನೇ ಇರುತ್ತಾನೆ. ಅಷ್ಟರಲ್ಲಿ ಆದಿತಿಯ ಅಪ್ಪ ಎದೆ ಎದೆ ಅಂತ ಎದೆಗೆ ಕೈ ಹಿಡಿದು ಕೆಳಗೆ ಬೀಳುತ್ತಾರೆ. ಅದನ್ನು ನೋಡಿ ಆದಿತಿ ಅಪ್ಪ ಏನಾಯಿತು ಅಂತ ಗಾಬರಿಯಿಂದ ಕೇಳುತ್ತಾಳೆ. ಆವಾಗೆ ರಾಹುಲ್ ಬಂದು ಅವಳ ಅಪ್ಪಗೆ ಅವನ ಕಾರಲ್ಲಿ ಕೂಡಿಸಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ಡಾಕ್ಟರ್ ಹೇಳುತ್ತಾರೆ, ಹಾರ್ಟ್ ಅಟ್ಯಾಕ್ ಬಂದಿದೆ, ಇವರದ್ದು ಇದು ಎರಡನೇ ಹಾರ್ಟ್ ಅಟ್ಯಾಕ್ ಇದೆ, ಅದಕ್ಕೆ ಇವರ ಹಾರ್ಟ್ ಆಪರೇಷನ್ ಮಾಡಬೇಕಾಗುತ್ತದೆ, ಇದಕ್ಕೆ ತುಂಬ ಖರ್ಚಾಗುತ್ತದೆ ಅಂತ ಡಾಕ್ಟರ್ ಹೇಳುತ್ತಾರೆ. ರಾಹುಲ್ ಹೇಳುತ್ತಾನೆ, ಪರವಾಗಿಲ್ಲ ಮಾಡಿ, ಹಣದ ಬಗ್ಗೆ ಏನೂ ತೊಂದರೆ ಮಾಡಿಕೊಳ್ಳಬೇಡಿ, ನಾನು ಹೋಗಿ ಬಿಲ್ ತುಂಬಿ ಬರುತ್ತೇನೆ, ನೀವು ಮಾಡಿ ಅಂತ ಹೇಳಿ ರಾಹುಲ್ ಅಲ್ಲಿಂದ ಹೋಗುತ್ತಾನೆ. ಆದಿತಿ ಮತ್ತು ಅವಳ ಅಮ್ಮ ಇಬ್ಬರು ರಾಹುಲ್ ಅವರ ಸಹಾಯ ಮಾಡುವುದನ್ನು ನೋಡುತ್ತಿರುತ್ತಾರೆ. ಆದಿತಿ ಕೇಳುತ್ತಾಳೆ, ಯಾಕೆ ನಮ್ಮ ಇಷ್ಟು ಸಹಾಯ ಮಾಡ್ತಾ ಇದ್ದೀರಾ ಅಂತ. ಇದು ನನ್ನ ಮನುಷ್ಯತ್ವದಿಂದ ಮಾಡ್ತಾ ಇದ್ದೀನಿ, ಇದೇ ಸ್ಥಳದಲ್ಲಿ ಬೇರೆ ಯಾರು ಇದ್ದರೂ ನಾನು ಇದೇ ಮಾಡ್ತಾ ಇದ್ದೆ, ನೀವು ಹಾಗೇನೂ ತಪ್ಪು ತಿಳಿದುಕೊಳ್ಳಬೇಡಿ, ನಾನು ಇದೆಲ್ಲ ನಿಮಗೆ ಪಡೆಯುವಗೋಸ್ಕರ ಮಾಡ್ತಾ ಇದ್ದೀನಿ ಅಂತ. ಇದ್ದಕ್ಕಿದ್ದಂತೆ ಆಸ್ಪತ್ರೆಯಲ್ಲಿ ರಾಹುಲ್ನ ಕಾಲೇಜ್ ಫ್ರೆಂಡ್ ಸಿಗುತ್ತಾನೆ. ರಾಹುಲ್ ಕೇಳುತ್ತಾನೆ, ನೀನೇನಿಲ್ಲಿ ಏನು ಮಾಡ್ತಾ ಇದೀಯಾ ಅಂತ ಕೇಳುತ್ತಾನೆ. ಏನಿಲ್ಲ, ನಮ್ಮ ರಿಲೇಟಿವ್ಸ್ ಆಸ್ಪತ್ರೆಯಲ್ಲಿ ಇದ್ದರು, ಅವರ ಜೊತೆ ಮಾತಾಡೋಕ್ಕೆ ಬಂದಿದ್ದೆ, ನಿಂದೇನು ನಡೀತಾ ಇದೆ, ನೀನೇನು ಮಾಡ್ತಾ ಇದೀಯಾ ಇಲ್ಲಿ ಅಂತ ಕೇಳುತ್ತಾನೆ.
ರಾಹುಲ್ ಇಷ್ಟು ದಿನ ನಡೆದ ಎಲ್ಲ ವಿಷಯ ಅವನ ಗೆಳೆಯನಿಗೆ ತಿಳಿಸುತ್ತಾನೆ. ಡಾಕ್ಟರ್ ರಾಹುಲ್ಗೆ ಕರೆಯುತ್ತಾರೆ. ರಾಹುಲ್ನ ಗೆಳೆಯ ಆದಿತಿಯ ಹತ್ರ ಬಂದು, ಹಾಯ್ ಆದಿತಿ, ಹೇಗಿದ್ದೀರಾ? ನಾನು ಯಾರು ಅಂತ ಗೊತ್ತಾಯ್ತಾ ಅಂತ ಕೇಳುತ್ತಾನೆ. ಆದಿತಿ ಸ್ವಲ್ಪ ನೆನಪು ಮಾಡಿಕೊಂಡು, ನೀವು ನಮ್ಮ ಸ್ನೇಹಿತರಲ್ವಾ, ಆವಾಗ ಆವಾಗ ನಮ್ಮ ಕ್ಲಾಸಿಗೆ ಬರ್ತಾ ಇದ್ರಿ, ನೆನಪಾಯಿತು ಅಂತ ಹೇಳುತ್ತಾಳೆ. ಮತ್ತೆ ರಾಹುಲ್ ಕೂಡ ಇವನ ಜೊತೆಯಲ್ಲಿಯೇ ಇರುತ್ತಿದ್ದನು, ಆದರೆ ಇವರ ಕ್ಲಾಸಿಗೆ ಬರುತ್ತಿರಲಿಲ್ಲ. ಆವಾಗ ರಾಹುಲ್ನ ನೆನಪಾಗುತ್ತೆ ಆದಿತಿಗೆ. ಅದಕ್ಕೆ ಅವರು ನನಗೆ ಕೇಳ್ತಾ ಇದ್ರು ಆವತ್ತು ಅಂತ ಆದಿತಿ ಮನಸ್ಸಲ್ಲೇ ಅಂದುಕೊಳ್ಳುತ್ತಾಳೆ. ರಾಹುಲ್ ಗೆಳೆಯ ಹೇಳುತ್ತಾನೆ, ಆದಿತಿ, ನೀವು ಏನೂ ತಪ್ಪು ತಿಳಿದುಕೊಳ್ಳಲ್ಲ ಅಂದರೆ ನಾನು ನಿಮಗೆ ಒಂದು ವಿಷಯ ಹೇಳಬೇಕು ಅಂತ ಕೇಳುತ್ತಾನೆ. ಹೇಳಿ ಅಂತ ಆದಿತಿ ಹೇಳುತ್ತಾಳೆ. ಅವನ ಗೆಳೆಯ ರಾಹುಲ್ನ ಬಗ್ಗೆ ಎಲ್ಲ ವಿಷಯ ಅವನ ಪ್ರೀತಿಯ ಬಗ್ಗೆ ಆದಿತಿಗೆ ಹೇಳುತ್ತಾನೆ. ಮತ್ತೆ ಅವನು ಇನ್ನೂ ಮದುವೆ ಆಗಿಲ್ಲ, ಏಕೆಂದರೆ ಅವನು ಅಂದುಕೊಂಡಿದ್ದನು ಅವನ ಜೀವನದಲ್ಲಿ ಹೆಂಡತಿಯ ಸ್ಥಾನ ನಿಮಗೆ ಬಿಟ್ಟು ಬೇರೆ ಯಾರಿಗೂ ಕೊಡುವುದಿಲ್ಲ ಅಂತ. ಅದಕ್ಕೆ ಅವನು ಇನ್ನೂ ಮದುವೆ ಆಗಲಿಲ್ಲ, ಅವನ ಪ್ರೀತಿ ತುಂಬ ಪವಿತ್ರವಾದದ್ದು ಅಂತ ಹೇಳುತ್ತಾನೆ. ಇದೆಲ್ಲ ಕೇಳಿ ಆದಿತಿಗೆ ಕಣ್ತುಂಬಿ ಬರುತ್ತೆ. ಆದಿತಿ ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ, ಇದೆಲ್ಲ ನನಗೆ ಮೊದಲೇ ಯಾಕೆ ಹೇಳಲಿಲ್ಲ? ನಾನು ಅಂದುಕೊಂಡೆ ಎಲ್ಲ ಗಂಡಸರ ಹಾಗೆ ನಾನು ವಿಧವೆ ಅಂತ ತಿಳಿದು ನನ್ನ ಲಾಭ ಪಡೆಯುತ್ತಿದ್ದಾನೆ ಅಂತ. ಅದಕ್ಕೆ ನಾನು ಆವತ್ತು ಇವರ ಮೇಲೆ ಕೈ ಮಾಡಿದ್ದು. ಇವತ್ತು ಅವಳ ಅಪ್ಪಗೆ ಡಿಸ್ಚಾರ್ಜ್ ಮಾಡಿ ಅವರಿಗೆ ಮನೆಗೆ ಬಿಟ್ಟು ಬರುತ್ತಿರುತ್ತಾನೆ. ಅವಳ ಅಮ್ಮ ಹೇಳುತ್ತಾಳೆ, ಮಗ, ನಿನಗೆ ತುಂಬ ಧನ್ಯವಾದಗಳು. ನಿನ್ನ ಈ ಭಾರ ಹೇಗೆ ತೀರಿಸಬೇಕು ಅಂತ ನಮಗೆ ತಿಳಿಯದ್ದು. ಅಮ್ಮ, ಹಾಗೇನೂ ತಿಳಿದುಕೊಳ್ಳಬೇಡಿ, ಇಲ್ಲಿ ಯಾರೇ ಇದ್ದರೂ ನಾನು ಇದೇ ಮಾಡುತ್ತಿದ್ದೆ ಅಂತ ರಾಹುಲ್ ಹೇಳುತ್ತಾನೆ. ನಿಮ್ಮ ಮನಸ್ಸು ತುಂಬ ದೊಡ್ಡದು, ಹಾಗೆ ಹೋಗಬೇಡಿ, ಒಂದು ಕಪ್ ಟೀ ಕುಡಿದು ಹೋಗಿ ಪ್ಲೀಸ್ ಅಂತ ಅವಳ ಅಮ್ಮ ಹೇಳುತ್ತಾಳೆ. ಇಲ್ಲಮ್ಮ, ಮತ್ತು ಯಾವತ್ತಾದರೂ ಬಂದಾಗ ಖಂಡಿತವಾಗ್ಲೂ ಕುಡಿದು ಹೋಗುತ್ತೇನೆ, ಇವಾಗ ನಾನು ಹೊರಡಬೇಕು ಅಂತ ರಾಹುಲ್ ಹೇಳುತ್ತಾನೆ. ಅಷ್ಟರಲ್ಲಿ ಆದಿತಿ ಟೀ ಕಪ್ ಹಿಡಿದುಕೊಂಡು ಅವನ ಮುಂದೆ ಬಂದು ನಿಲ್ಲುತ್ತಾಳೆ. ನಾನು ಆಲ್ರೆಡಿ ಮಾಡಿದ್ದೆ, ಟೀ ಕುಡಿದು ಹೋಗಕ್ಕೆ ಅಂಥದ್ದೇನೂ ಲೇಟ್ ಆಗುವುದಿಲ್ಲ ಅಂತ ಆದಿತಿ ಹೇಳುತ್ತಾಳೆ. ಅವಳ ಮುಂದೆ ರಾಹುಲ್ ಏನೂ ಹೇಳುವುದಿಲ್ಲ. ಸುಮ್ಮನೆ ಅವಳ ಕೈಯಿಂದ ಟೀ ಕಪ್ ತಗೊಂಡು ಟೀ ಕುಡಿದು ಆಫೀಸ್ಗೆ ಹೋಗುತ್ತಾನೆ. ನೆಕ್ಸ್ಟ್ ಡೇಯಿಂದ ಆದಿತಿ ಮತ್ತೆ ಆಫೀಸ್ಗೆ ಹೋಗುತ್ತಿದ್ದಳು. ಈಗ ರಾಹುಲ್ ಅವಳಿಗೆ ಅಷ್ಟೊಂದು ಮಾತನಾಡುತ್ತಿರಲಿಲ್ಲ. ಆದರೆ ರಾಹುಲ್ ಜೊತೆ ಮಾತಾಡಕ್ಕೆ ಆದಿತಿ ಕಾಯುತ್ತಿದ್ದಳು. ರಾಹುಲ್ ಅವಳಿಗೆ ಇಗ್ನೋರ್ ಮಾಡುತ್ತಿರುವುದನ್ನು ನೋಡಿ ಅವಳಿಗೆ ತುಂಬ ದುಃಖವಾಗುತ್ತಿತ್ತು. ಒಂದು ದಿನ ಆದಿತಿ ಫೈಲ್ ಕೊಡಲು ರಾಹುಲ್ನ ಕ್ಯಾಬಿನ್ಗೆ ಹೋಗುತ್ತಾಳೆ. ರಾಹುಲ್ ಏನೋ ವಿಚಾರ ಮಾಡುತ್ತಾ ಟೀ ಕುಡಿಯುತ್ತಿರುತ್ತಾನೆ. ಹೇಗೋ ಅವನ ಕೈಯಿಂದ ಟೀ ಕಪ್ ಜಾರಿ ಬಿಸಿ ಬಿಸಿ ಟೀ ಅವನ ಕೈ ಮೇಲೆ ಚೆಲ್ಲುತ್ತದೆ.
ರಾಹುಲ್ ನೋವಲ್ಲಿ ಸ್ವಲ್ಪ ಕಿರ್ಚುತ್ತಾನೆ. ಅದನ್ನು ನೋಡಿ ಆದಿತಿ ಅವನ ಹತ್ರ ಓಡುತ್ತಾ ಬಂದು ಅವಳು ತುಂಬ ಗಾಬರಿಯಿಂದ ಕೇಳುತ್ತಾಳೆ, ಏನಾಯಿತು ಅಂತ ಕೇಳುತ್ತಾ ಅವನ ಕೈ ಹಿಡಿದು ಸುಟ್ಟ ಕೈಗೆ ಕ್ರೀಮ್ ಹಚ್ಚುತ್ತಿದ್ದಳು. ರಾಹುಲ್ ಕೇಳುತ್ತಾನೆ, ನನ್ನ ಚಿಂತೆ ಎಷ್ಟೊಂದು ಯಾಕೆ ಮಾಡ್ತಾ ಇದ್ದೀರಾ, ನನಗೆ ಏನಾದರೂ ನಿಮಗೇನು ಅಂತ ಹೇಳಿ ಅವನ ಕೈ ಎಳೆದುಕೊಳ್ಳುತ್ತಾನೆ. ಅವನ ಈ ವರ್ತನೆ ನೋಡಿ ಅವಳಿಗೆ ಕಣ್ತುಂಬಿ ಬರುತ್ತೆ. ಅವಳಿಗೆ ಅವಳ ಒಳಗೆ ನಡೆಯುವ ಭಾವನೆಗಳು ತಡೆದುಕೊಳ್ಳಲು ಆಗುವುದಿಲ್ಲ. ರಾಹುಲ್ ಆ ಕಡೆ ಮುಖ ಮಾಡಿ ನಿಂತಿದ್ದನು. ಆದಿತಿ ಅವನ ಬೆನ್ನಿಗೆ ಹೋಗಿ ಅಪ್ಪಿಕೊಂಡು ಅಳುತ್ತಾಳೆ. ನನ್ನ ಜೊತೆ ಮಾತನಾಡಿ, ನನಗೆ ಯಾಕೆ ಇಗ್ನೋರ್ ಮಾಡ್ತಾ ಇದ್ದೀರಾ? ನೀವು ನನಗೆ ಯಾಕೆ ಹೇಳಲಿಲ್ಲ ನೀವು ನನಗೆ ಅಂದಿನಿಂದ ಇಷ್ಟಪಡ್ತಾ ಇದ್ದೀರಿ ಅಂತ? ಇದೆಲ್ಲ ನಿಮ್ಮ ತಪ್ಪು. ನಾನು ನಿಮಗೆ ತುಂಬ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ನನಗೆ ಮಾತನಾಡಿ, ನನಗೆ ಇಗ್ನೋರ್ ಮಾಡಬೇಡಿ. ನನ್ನಿಂದ ಇದೆಲ್ಲ ತಡೆದುಕೊಳ್ಳಲು ಆಗ್ತಾ ಇಲ್ಲ ಅಂತ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ರಾಹುಲ್ ಕೂಡ ಅಳುತ್ತಾ ಅವಳಿಗೆ ತನ್ನ ತೋಳಲ್ಲಿ ತಗೊಂಡು ಸಂತೋಷದ ಕಣ್ಣೀರು ಹಾಕುತ್ತಾ ಅವಳ ಹಣೆಗೆ ಒಂದು ಮುತ್ತು ಕೊಡುತ್ತಾನೆ. ನನ್ನ ಪ್ರೀತಿ ನಿಜವಾದದ್ದು, ಅದಕ್ಕೆ ಮರಳಿ ನನಗೆ ಸಿಕ್ತು ಅಂತ ಹೇಳುತ್ತಾನೆ. ಅವರಿಬ್ಬರು ಅವರ ಮನೆಯವರಿಗೆ ಒಪ್ಪಿಸಿ ಮದುವೆ ಆಗುತ್ತಾರೆ. ಈಗ ಅವರಿಬ್ಬರು ಸಂತೋಷದ ಜೀವನ ಕಳೆಯುತ್ತಿದ್ದರು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.